ನಮಸ್ಕಾರ ಆತ್ಮೀಯ ವೀಕ್ಷಕರೇ, ನಂಬರ್ ಒನ್ ಚಾನಲ್ ನಿಮ್ಮ ಅಚ್ಚುಮೆಚ್ಚಿನ ಚಾನಲ್. ಆ ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ ವೀಕ್ಷಕರೇ. ಇವತ್ತು karnataka ರಾಜ್ಯದ ರಾಜಕೀಯ ಬಿರುಗಾಳಿಯ ವಿಶೇಷ ಸುದ್ದಿ ಅದೇನೆಂದರೆ, ರಾಜಧಾನಿಯಲ್ಲಿ ಏನೇನು ನಡೀತಾ ಇದೆ ಕುತೂಹಲಭರಿತವಾದ ಸುದ್ದಿಯೊಂದಿಗೆ ಬರ್ತಾ ಇದ್ದೀನಿ ವೀಕ್ಷಕರೇ. ನಂಬರ್ ಒನ್ ಚಾನಲ್ ತಪ್ಪದೇ ನೋಡಿ. ರಾಜ್ಯ ರಾಜಕಾರಣದಲ್ಲಿ ಯಾವ ಬಿರುಗಾಳಿ ನಡೀತಾ ಇದೆ ಅಂದರೆ, yeddyurappa ಅವರನ್ನು ಯಾವುದೇ ಪರಿಸ್ಥಿತಿಯಲ್ಲಿ ಮುಖ್ಯಮಂತ್ರಿ ಸ್ಥಾನದಿಂದ ತೆಗೆದು Jagadish shettar ಅವರನ್ನು ಮುಖ್ಯಮಂತ್ರಿ ಸ್ಥಾನಕ್ಕೆ ತರಬೇಕೆಂದು ಇಪ್ಪತ್ತೇಳು ಶಾಸಕರು Jagadish shettar ಅವರ ಮನೆಯಲ್ಲಿ ಕುತೂಹಲಭರಿತವಾದ ರಾತ್ರಿ ಹಗಲಿ ಚರ್ಚೆ ಮಾಡುತ್ತಿರೋದು ವಿಶೇಷ ಸುದ್ದಿ ವೀಕ್ಷಕರೇ. yeddyurappa ಯಾಕೆ ತೆಗೆಯಬೇಕು ಅನ್ನೋ ಒಂದು ಯಕ್ಷ ಪ್ರಶ್ನೆ ಆಗಿದೆ. ಅವರಿಗೆ ಏನಾಗ್ತಾ ಇದೆ, ವಯಸ್ಸಿನ ಸಂಭವ ಒಂದು ಅಭಾವ ಆಗ್ತಾ ಇದೆ. ಯಾವುದೇ ಕಾರ್ಯಚಟುವಟಿಕೆ ಅವರಿಂದ ಆಗ್ತಾ ಇಲ್ಲ. ಯಾವುದಕ್ಕೂ ಒಂದು ಅವರ ಲವಲವಿಕೆ ಮೊದಲಿನ ಹೋರಾಟಗಾರ yeddyurappa ಈಗಿಲ್ಲ. ಯಾಕೆಂದರೆ ಎಪ್ಪತ್ತೇಳು ವಯಸ್ಸಾಗಿದೆ. ಅವರನ್ನು karnataka ರಾಜ್ಯದಲ್ಲಿ ಬಿ ಜೆ ಪಿ ಸಂಘಟನಾ ಶಕ್ತಿಯಾಗಿ ಎಲ್ಲರನ್ನು ಸಮಾಧಾನ ಪಡಿಸುವಂಥ ಶಕ್ತಿ ಅವರಲ್ಲಿ ಇಲ್ಲ, ಶಕ್ತಿ ಕುಂದಿದೆ. ಈಗ ಏನು ಮಾಡಬೇಕು, ಎಲ್ಲ ಶಾಸಕರು ಕೂಡ್ಕೊಂಡು ಲಿಂಗಾಯತರನ್ನೇ ಮುಂದುವರಿಸೋದಾದರೆ Jagadish shettar ಅವರನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡಬೇಕೆನ್ನೋದು ಪ್ರಬಲ ಉತ್ತರ karnataka ದ ಮತ್ತು ದಕ್ಷಿಣ karnataka ದ ಪ್ರಬಲ ಇಪ್ಪತ್ತೇಳು ಶಾಸಕರು ಗುಪ್ತ ಗುಪ್ತವಾಗಿ ಮೀಟಿಂಗ್ ಮಾಡ್ತಾ ಇರೋದು ಕುತೂಹಲಭರಿತವಾಗಿದೆ. ಇದರಿಂದ ಬಿ ಜೆ ಪಿಗೆ ಒಂದು ಭಾರಿ ಹೊಡೆತ ಆಗುತ್ತೆ. ವಿರೋಧ ಪಕ್ಷದವರು ಇದರಿಂದ ಯಾವ ತೀರ್ಮಾನ ತೆಗೆದುಕೊಳ್ತಾರೆ? karnataka ರಾಜ್ಯದಲ್ಲಿ ಬದಲಾವಣೆಯ ಗಾಳಿ ಬರ್ತಾ ಇದೆ. ಇದು ಒಂದು ಬಹಳ ಕುತೂಹಲ ಭರಿತ ಸುದ್ದಿ. ಯಾವ ತಿರುವು ಪಡೆಯುತ್ತೆ karnataka ರಾಜ್ಯ ರಾಜಕಾರಣ? ಈಗ ನೋಡಿ, ಯತ್ನಾಳ್ ಅವರು ಯಾವಾಗಲೂ ಬಾಯಿ ತನ್ನು ಮುಚ್ಕೊಂಡಿಲ್ಲ. ಯತ್ನಾಳ್ ಅವರು ಪದೇ ಪದೇ ಮಾತಾಡ್ತಾ ಇದ್ದಾರೆ. ಈ ಕಡೆ ನೋಡಿದರೆ ಎಲ್ಲರೂ ದಕ್ಷಿಣ karnataka ದ ಮಾತಾಡ್ತಾ ಇದ್ದಾರೆ, ಅಲ್ಲಿ ಶಾಸಕರು ಮಾತಾಡ್ತಾ ಇದ್ದಾರೆ, ಇಲ್ಲಿ ಶಾಸಕರು ಮಾತಾಡ್ತಾ ಇದ್ದಾರೆ. ಇದರಲ್ಲಿ ಪ್ರಬುದ್ಧ ರಾಜಕಾರಣಿಗಳು ಶಾಂತ ಏಕಚಿತ್ತದಿಂದ, ಏಕ ಧ್ಯಾನದಿಂದ, ತದೇಕಚಿತ್ತದಿಂದ ನೋಡ್ತಾ ಕೂತಿದ್ದಾರೆ. ಯಾವ ಕುತೂಹಲ ಬರ್ತಾ ಇದೆ, ಎಲ್ಲಿ ಯಾವ ಕಡೆ ವಾಲ್ಬೇಕು, ಯಾವ ಕಡೆ ಯಾವ ತೀರ್ಮಾನ ತೆಗೆದುಕೊಳ್ಬೇಕು, ಇದೊಂದು ಬಹಳ ವಿಶೇಷವಾದ ಸುದ್ದಿ ವೀಕ್ಷಕರೇ. ಈಗ Jagadish shettar ಅವರನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡಿದರೆ ಎಲ್ಲರನ್ನೂ ಸಮತೋಲನವಾಗಿ ಸರ್ವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ರಾಜ್ಯಭಾರ ಮಾಡುತ್ತಾರೆಂದು ಜನ ಮತ್ತು ಶಾಸಕರು, ಅವರ ಪ್ರಬಲ ಶಾಸಕರು ಅವರ ಬೆನ್ನು ಹತ್ತಿದ್ದಾರೆ. ಇದರಿಂದ yeddyurappa ಅವರಿಗೆ ಎಲ್ಲಾದರೂ ಒಂದು ರಾ ಭಾರತದಲ್ಲಿ ರಾಜ್ಯಪಾಲ ಹುದ್ದೆ ಕೊಟ್ಟು ಗೌರವಿಸಬೇಕು, Jagadish shettar ಅವರನ್ನ ಮುಖ್ಯಮಂತ್ರಿ ಮಾಡಬೇಕು. ಇದು ಬಿ ಎಲ್ ಸಂತೋಷ್ ಅವರ ಮನೆ ಯಾವಾಗಲೂ ಕಿಕ್ಕಿರಿದು ಕಾಣ್ತಾ ಇದೆ. ಯಾವ ತೀರ್ಮಾನ ಆಗುತ್ತೆ, ಹೈಕಮಾಂಡ್ ಏನಾಗುತ್ತೆ, ಟ್ರಂಪ್ ಅವರು ಅಮೆರಿಕ ಅಧ್ಯಕ್ಷರು ಬಂದ ತಕ್ಷಣ ಯಾವ ತಿರುವು ಪಡೆಯುತ್ತೆ karnataka ರಾಜ್ಯ ರಾಜಕಾರಣದಲ್ಲಿ? ಕಾರ್ಯಕರ್ತರಿಗೆ ನಿಗಮ ಮಂಡಳಿ ಕೊಡೋದಿದೆ, ನಿಗಮ ಮಂಡಳಿ ಅವ್ರಿಗೆ ಕೊಡಬೇಕು, ಶಾಸಕರಿಗೆ ಕೊಡಬೇಕು, ಏನೇನು ಇನ್ನೂ ಕುತೂಹಲ ಭರಿತವಾಗಿ ಆಗ್ತಾ ಇದೆ. ಎಲ್ಲರೂ ಅಧಿಕಾರದ ಗದ್ದುಗೆ ಬೇಕು, ಎಲ್ರಿಗೂ ಅಧಿಕಾರದ ಆಸೆ ಮೇಲೇರ್ತಾ ಇದೆ. ಆ ಆಸೆಗೆ ಕೊನೆ ಹೈಕಮಾಂಡ್ ಯಾವ ತೀರ್ಮಾನ ತೆಗೆದುಕೊಳ್ಳುತ್ತೆ ನೋಡಬೇಕು ವೀಕ್ಷಕರೇ. ಈಗ ಮತ್ತೊಂದು karnataka ಕಾಂಗ್ರೆಸ್ ಪಕ್ಷದ ಒಂದು ಸುದ್ದಿ ಹೇಳ್ತಾ ಇದ್ದೀನಿ ನೋಡಿ. karnataka ಕಾಂಗ್ರೆಸ್ದಲ್ಲಿ ಸತೀಶ್ ಜಾರಕಿಹೊಳಿ, ಎಂ ಬಿ ಪಾಟೀಲು ಮತ್ತು ನಮ್ಮ ಡಿ ಕೆ ಶಿವಕುಮಾರು ಈ ಮೂವರಲ್ಲಿ karnataka ರಾಜ್ಯದ ಕೆ ಪಿ ಸಿ ಸಿ ಪುನರುಜ್ಜೀವನಗೋಸ್ಕರ, ಗ್ರಾಮೀಣ ಮಟ್ಟದಲ್ಲಿ ಸಂಘಟನೆಗೋಸ್ಕರ ಯಾವ ತೀರ್ಮಾನ ತೆಗೆದುಕೊಳ್ಬೇಕು ಅವರು ಮೂರು ಮಂದಿ ಕೂತ್ಕೊಂಡು ಮಾತಾಡಬೇಕು. ಇದರಲ್ಲಿ ಸಿದ್ದರಾಮಯ್ಯ ವಿರೋಧ ಪಕ್ಷ ನಾಯಕತ್ವ ಸ್ಥಾನಕ್ಕೆ ಸಂಪೂರ್ಣವಾಗಿ ಅವರಿಗೆ ಭರವಸೆ ನೀಡಲಾಗಿದೆ. ಇದರಲ್ಲಿ ಈ ಮೂರು ಜನ ಚರ್ಚೆ ಮಾಡಿಕೊಂಡು ಯಾವ ತೀರ್ಮಾನ ತಗೋತಾರೆ, ಯಾರು ಅಧ್ಯಕ್ಷ ಆಗ್ತಾರೆ, ಯಾರು ಕಾರ್ಯಾಧ್ಯಕ್ಷ ಆಗ್ತಾರೆ, ಯಾರು ಪ್ರಚಾರ ಸಮಿತಿ ಅಧ್ಯಕ್ಷರಾಗ್ತಾರೆ, ಮೂರೂ ಜನ ಕೂಡ್ಕೊಂಡು ಇದೊಂದು ಫೈನಲ್ ಮಾಡಬೇಕು. ಆ ಫೈನಲ್ ಲಿಸ್ಟ್ ಬಂದ ತಕ್ಷಣ ಹೈಕಮಾಂಡ್ ಕರ್ನ ದೆಹಲಿಯಿಂದ ಒಂದು ಆದೇಶ ಹೊರಡಿಸುತ್ತೆ. ಈಗ ಅಖಿಲ ಭಾರತ karnataka ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರನ್ನಾಗಿ ಪ್ರಿಯಾಂಕಾ ಗಾಂಧಿ ಅವರನ್ನು ಅಧ್ಯಕ್ಷ ಗಾದಿಗೆ ತೆರೆಯುವ ಸಲುವಾಗಿ ಎಲ್ಲರೂ ತೆರೆಮರೆಯಲ್ಲಿ ತೀವ್ರ ಒತ್ತಡ ಸೋನಿಯಾ ಗಾಂಧಿ ಮೇಲೆ ತರ್ತಾ ಇದ್ದಾರೆ. ಇದು ಒಂದು ಒಳ್ಳೆಯ ಸುದ್ದಿ. ಎಲ್ಲರೂ ಪ್ರಿಯಾಂಕಾ ಗಾಂಧಿ ಮೇಲೆ ಕಣ್ಣಿಟ್ಟಿದ್ದಾರೆ. ಪ್ರಿಯಾಂಕಾ ಗಾಂಧಿ ಬಂದರೆ ಮೋದಿಗೆ ಪ್ರಬಲ ಸರಿಸಾಟಿಯಾಗಿ ಕೆಲಸ ಮಾಡಬಹುದೆನ್ನುವುದು ಜನನು, ಕಾಂಗ್ರೆಸ್ ಕಾರ್ಯಕರ್ತರು, ಹಳೆಯ ತಲೆಮಾರಿನ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲರೂ ಕುತೂಹಲಭರಿತವಾಗಿ ಹೈಕಮಾಂಡ್ ದಾರಿ ನೋಡ್ತಾ ಇದ್ದಾರೆ. ಇವತ್ತಿನ ಇದು ವಿಶೇಷ ಸುದ್ದಿ, ರಾಜಕೀಯ ವಿಶ್ಲೇಷಣಾ, ಸದ್ದು ಗದ್ದಲವಿಲ್ಲದೆ, ಯಾವುದೇ ರೀತಿಯ ಊಹಾಪೋಹಗಳಿಲ್ಲದೆ ಇವು ಎಲ್ಲವೂ ಪರಿಣಾಮಕಾರಿಯಾಗಿ ಫಲಿತಾಂಶ ಹೊರಬಿದ್ದರೆ karnataka ಕಾಂಗ್ರೆಸ್ದಲ್ಲಿ ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಜನ, ಯಾವ ರೀತಿ ಕಾರ್ಯಕರ್ತರು ಒಗ್ಗೂಡ್ತಾ ಇದ್ದಾರೆ ಅನ್ನೋದು ಕುತೂಹಲಭರಿತವಾಗಿದೆ. ಕುಮಾರಸ್ವಾಮಿ, yeddyurappa ಮತ್ತು ದೇವೇಗೌಡರು ಏನೇನೋ ಚರ್ಚೆಯಲ್ಲಿ ತೊಡಗಿದ್ದಾರೆ. ದೇವೇಗೌಡರು ಹೇಳ್ತಾರೆ, ಕುಮಾರಸ್ವಾಮಿ ಸರ್ಕಾರ ಮೂರು ವರ್ಷ ಬದುಕಬೇಕು, ಮೂರು ವರ್ಷ ಇರಬೇಕು yeddyurappa ಸರ್ಕಾರ, yeddyurappa ಸರ್ಕಾರಕ್ಕೆ ನಮ್ಮ ಬೆಂಬಲ ಇದೆ ಅಂತ ಇದ್ದಾರೆ. ಅವರ ಸಂಘಟನೆ ಯಾವ ರೀತಿ ಇದೆ, ಅವರು ಯಾವ ಒಪ್ಪಂದಗಳನ್ನ ಮಾಡ್ಕೊಂಡಿದ್ದಾರೆ ಅದು ಅವರಿಗೆ ಗೊತ್ತು. ರಾಜ್ಯ ರಾಜಕಾರಣ ಯಾವ ತಿರುವು ಪಡೆಯುತ್ತೆ, ಕುತೂಹಲ ಭರಿತವಾಗುತ್ತೆ, ಕ್ಷಣ ಕ್ಷಣದಲ್ಲಿ ಬದಲಾವಣೆ ಆಗುತ್ತೆ. ಅದನ್ನು ಎಲ್ಲರೂ ವೀಕ್ಷಕರೇ ನೀವು ಕಾದು ನೋಡಬೇಕು. ಈಗ ಸದನದಲ್ಲಿ ದೈನಂದಿನ ಎಲ್ಲವನ್ನು ಸಮಯವನ್ನು ಕೇವಲ ಮಂಗಳೂರು ಗೋಳಿಬಾರು, ಅನೇಕ ರೀತಿಯ ಯಾವುದೇ ಹಳೆಯ ಘಟನೆಗಳನ್ನು ತೆಗೆದುಕೊಂಡು ಸದನದ ಮುಖ್ಯ ಸಮಯವನ್ನು ಹಾಳು ಮಾಡ್ತಾ ಇದ್ದಾರೆ. ಅದರಲ್ಲಿ ಯಾವುದೇ ಅಭಿವೃದ್ಧಿಕಾರಿ ಕಾರ್ಯ ಕೆಲಸಗಳು, ಕುಡಿಯುವ ನೀರಿಲ್ಲದೆ ಬಳಲುತ್ತಿರುವ ಜನ, ಹಳ್ಳಿಗಳಲ್ಲಿ ಎಷ್ಟೋ ಸಮಸ್ಯೆಗಳಿದ್ದಾಗ ಅನೇಕ ರೋಗ ರುಜಿನಗಳಿಂದ ಬಳಲುತ್ತಿರುವ ಜನ, ಅವರಿಗೆ ಯಾವ ಮೂಲಭೂತ ಸೌಲಭ್ಯಗಳನ್ನ ಕೊಡಬೇಕು ಅನ್ನೋದನ್ನು ಯಾವರೇ ಯಾವುದೇ ಶಾಸಕ ಯಾವುದೇ ಪಕ್ಷದಿಂದ ಪ್ರತಿಧ್ವನಿ ವಿಧಾನಸೌಧದಲ್ಲಿ ಪ್ರತಿಧ್ವನಿ ಆಗ್ತಾ ಇಲ್ಲ ವೀಕ್ಷಕರೇ. ಅದನ್ನೆಲ್ಲವೂ ನೀವು ಸೋಷಿಯಲ್ ಮೀಡಿಯಾ ಮತ್ತು ದೃಶ್ಯ ಮಾಧ್ಯಮದಲ್ಲಿ ನೋಡ್ತಾ ಇರ್ಬೋದು, ನೀವು ಕುತೂಹಲಭರಿತವಾಗಿ ನೋಡ್ತಾ ಇದ್ದೀರಿ. ಆದರೆ ಈ ನಮ್ಮ ಶಾಸಕರು, ನಮ್ಮ ಆರಿಸಿ ಬಂದ ಪ್ರತಿನಿಧಿಗಳು ಎಲ್ಲವನ್ನು ನಮ್ಮ ಅಭಿವೃದ್ಧಿಗೋಸ್ಕರ ಮೀಸಲಿಡಬೇಕು. ಅಂದರೇನೆ ನಮ್ಮ ಉದ್ karnataka ಒಂದು ಉಜ್ವಲ ಆಗುತ್ತೆ, ಕಲ್ಯಾಣ karnataka ಅನ್ನೋ ಹೆಸರು ಬರುತ್ತೆ ವೀಕ್ಷಕರೇ. ಇವತ್ತಿನ ಇದೊಂದು ಮಹತ್ವದ ಸುದ್ದಿ. ಕೆಲವೇ ಕ್ಷಣಗಳಲ್ಲಿ ಮತ್ತೊಂದು ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.